ಓಂ ಶ್ರೀ ರಾಘವೇಂದ್ರಾಯ ನಮಃ.
ವೀಕ್ಷಕರೆಲ್ಲರಿಗೂ ನಮ್ಮ Aster master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಮಕರ ರಾಶಿ ಜುಲೈ ತಿಂಗಳಲ್ಲಿ ಮಾಸ ಭವಿಷ್ಯದಲ್ಲಿ ಮಕರ ರಾಶಿಗೆ ಸಿಗ್ತಕ್ಕಂಥ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋದಾದರೆ, ಮಕರ ರಾಶಿಗೆ ಅಧಿಪತಿ ಮೂರನೇ ಸ್ಥಾನದಲ್ಲಿ ತೃತೀಯ ಅಥವಾ ವಿಕ್ರಮ ಸ್ಥಾನದಲ್ಲಿ ಸ್ಥಿತರಾಗಿರುವುದರಿಂದ ಮಕರ ರಾಶಿಯವರಿಗೆ ಇದು ಒಂದು ಸ್ವಲ್ಪ ಏಳಿಗೆಯ ವಿಷಯ ಅಂತಲೇ ಹೇಳ್ಬೋದು. ಮೂರರಲ್ಲಿರೋದ್ರಿಂದ ಒಂದು ಸೆಲ್ಫ್ ಕಾನ್ಫಿಡೆನ್ಸ್, ಎಷ್ಟೇ ಸಮಸ್ಯೆ ಇದ್ದರೂ, ಗುರುಬಲ ಇಲ್ಲದೆ ಇದ್ದರೂ, ಯಾವುದೇ ಬಲ ಇಲ್ಲದೆ ಹೋದರೂ ಆತ್ಮಬಲ ಅನ್ನೋ ಅಸ್ತ್ರ ಚೆನ್ನಾಗಿದ್ದರೆ ಯಾರು ಏನು ಮಾಡೋಕ್ಕಾಗಲ್ಲ, ಈ ಜಗತ್ತನ್ನೇ ಗೆಲ್ಬೋದು ಅಂತಲೇ ಹೇಳ್ಬೋದು. ಮೂರರಲ್ಲಿ ಶನಿ ಇದ್ದಾನೆ, ಹಾಗಾಗಿ ಆತ್ಮಬಲ ಹೆಚ್ಚಾಗ್ತಕ್ಕಂಥದ್ದು, ಸ್ನೇಹಿತರಿಂದ ಸಹಾಯ ಸಿಗ್ತಕ್ಕಂಥದ್ದು, ಬಂಧುವರ್ಗದಿಂದ ಸಹಾಯ ಸಿಗ್ತಕ್ಕಂಥದ್ದು, ಏನು ನಿಮ್ಮ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ, ಆ ಕಮ್ಯುನಿಕೇಷನ್ನಿಂದ ನಿಮಗೆ ಸಹಾಯ ಸಿಗ್ತಕ್ಕಂಥದ್ದನ್ನು ಕಾಣ್ಬೋದಾಗಿದೆ. ಇನ್ನು ಎರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ನಿಮ್ಮ ಮಾತಿನ ಬಗ್ಗೆ ನಿಗಾ ಇಡ್ತಕ್ಕಂಥದ್ದು ಉತ್ತಮ. ಇಲ್ಲವಾದಲ್ಲಿ ನೀವು ಒಳ್ಳೆಯದನ್ನೇ ಹೇಳಿರ್ತೀರಿ, ಅದನ್ನು ಅಪಾರ್ಥ ಮಾಡ್ಕೊತಕ್ಕಂಥದ್ದು ಈ ಸಮಾಜ ಅಥವಾ ನಿಮ್ಮ ಸಮೂಹದಲ್ಲಿ ಈ ನಿಮ್ಮ ಮಾತನ್ನು ಅಪಾರ್ಥ ಮಾಡ್ಕೊತಕ್ಕಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಸ್ವಲ್ಪ ಮಾತನಾಡುವಾಗ ಪ್ರತಿಯೊಂದು ಯೋಚಿಸಿ ಮಾತನಾಡ್ತಕ್ಕಂಥದ್ದು ಉತ್ತಮ. ಎರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಸಾಲ ಬಾಧೆಗೆ ಸಿಗಾಕೇಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಕಾಣ್ತದೆ. ಈ ಕಡೆ ಗುರುಬಲನೂ ಇಲ್ಲ, ಹಾಗಾಗಿ ಎರಡನೇ ಮನೆಯಲ್ಲಿನ ರಾಹು ನಿಮ್ಮನ್ನು ಸಾಲ ಬಾಧೆಗೆ ದೂಡ್ತಕ್ಕಂಥ ಸಮಸ್ಯೆ ಇದೆ. ಇನ್ನು ಏನು ಮಕರ ರಾಶಿಯ ಚಿಕ್ಕ ಮಕ್ಕಳಿದ್ದಾರೆ, ಒಂದು LKG, UKG, first standard, 6th ಸ್ಟ್ಯಾಂಡರ್ಡ್ವರೆಗೂ ಒಂದು ಪ್ರೈಮರಿ ಎಜುಕೇಷನ್ ಮಾಡ್ತಕ್ಕಂಥ ಮಕ್ಕಳಿಗೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಕ್ಕಂಥದ್ದು ಕಾಣ್ಬೋದಾಗಿದೆ. ಹಿನ್ನಡೆ ಆಗ್ತಕ್ಕಂಥದ್ದು. ಏನು ನಮ್ಮ ಮಗು ಇದ್ಕಿದ್ದಂಗೆ ಓದ್ತಾ ಇತ್ತು, ಯಾಕೋ ಓದ್ತಾ ಇಲ್ಲ, ಏನು ತೊಂದರೆ ಆಯ್ತು ಅಂತ ನೋಡ್ತಾ ಇರ್ತೀರಿ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸೋದು ಉತ್ತಮ. ಇನ್ನು ನಾಲ್ಕನೇ ಮನೆಯ ಅಧಿಪತಿ ಬಂದು ಅಷ್ಟಮದಲ್ಲಿದ್ದಾನೆ. ಈ ನಾಲ್ಕನೇ ಅಧಿಪತಿ ಅಷ್ಟಮದಲ್ಲಿದ್ದಾಗ ತಾಯಿಯ ಆರೋಗ್ಯದಲ್ಲಿ ದಿಢೀರ್ ಬದಲಾವಣೆ ಆಗ್ತಕ್ಕಂಥದ್ದು. ಇನ್ನು ವಾಹನ, ಸೈಟು ಖರೀದಿ ಮಾಡುವಲ್ಲಿ ನಿಮಗೆ ತೊಂದರೆ ಆಗ್ತಕ್ಕಂಥದ್ದು, ಸುಖಸ್ಥಾನದಲ್ಲಿ ವಿಳಂಬವಾಗ್ತಕ್ಕಂಥದ್ದು. ಏನೋ ನಿಮ್ಗೆ ಇದ್ದಕ್ಕಿದ್ದಂಗೆ ನೀವು ಏನು ಸಮಸ್ಯೆಗೆ ಬೀಳ್ತಕ್ಕಂಥದ್ದು, ಹಣಕಾಸಿನ ಸಮಸ್ಯೆ ಬರ್ತಕ್ಕಂಥದ್ದು, ಏನೋ ಸ್ವಲ್ಪ ದುಡ್ಡಿಟ್ಟಿರ್ತೀರಿ, ಯಾರಿಗೋ ಕೊಟ್ಬಿಡ್ತೀರಿ, ಅದು ವಾಪಸ್ ಬರೋದೇ ಇಲ್ಲ, ಇಂಥ ಸಮಸ್ಯೆನೆಲ್ಲ ಕಾಣ್ತೀರಿ.
ಏನು ಈ ನಾಲ್ಕನೇ ಮನೆಗೆ ಸಂಬಂಧಿಸಿದ ಎಲ್ಲ ಕಾರಕಗಳಿಗೆ ವಿಷಯಗಳು ಏನದವೆ, ಮನೆ ಇರ್ಬೋದು, ಸೈಟ್ ಇರ್ಬೋದು, ಭೂಮಿ ಇರ್ಬೋದು, ಮನೆಯಲ್ಲಿರ್ತಕ್ಕಂಥ ಏನೇ ಲಕ್ಸುರಿಯಸ್ ಥಿಂಗ್ಸು, ಜ್ಯುವೆಲ್ಸು, ಈ ವಿಚಾರಗಳಲ್ಲಿ ತಗೊಳೋದಾಗಲಿ ಕೊಡೋದಾಗಲಿ ಏನೇ ಮಾಡೋದಾದರೂ ಕೂಡ ಅತ್ಯಂತ ಎಚ್ಚರಿಕೆಯಿಂದ ಇರಿ. ಆ ಎಲ್ಲ ವಿಷಯಗಳ ಬಗ್ಗೆ ಯಾವುದೇ ತೀರ್ಮಾನಗಳನ್ನ ಒಂದು ಜುಲೈ 28ರವರೆಗೆ ತಗೊಳಕ್ಕೆ ಹೋಗಬೇಡಿ. ಇನ್ನು ಆರನೇ ಮನೆಯಲ್ಲಿರ್ತಕ್ಕಂಥ ಶುಕ್ರ ಏನು, ಆರನೇ ಮನೆ ರೋಗ ಋಣಬಾಧೆ ಅಂತ ಕರಿತೀವಿ. ಹಾಗಾಗಿ ಏನು ಈ ಜೂಜಿನ ಅಭ್ಯಾಸ ಯಾರಿಗೆಲ್ಲ ಇದೆ ಅವರು ಎಚ್ಚರವಾಗಿರಿ, ಇಲ್ಲಾಂದರೆ ಹಣ ಕಳ್ಕೊಂತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಲಕ್ಸುರಿಯಸ್ ಥಿಂಗ್ಸ್ನ ಕೊಂಡ್ಕೊಳ್ಳೋದೇ ನಿಮಗೆ ಜಾಸ್ತಿ ಕೊಂಡ್ಕೊಂಬಿಡ್ತೀರಿ. ಆ ಆಸೆಯಿಂದ ಆ ಕ್ಷಣಕ್ಕೆ ನೀವು ಅದ್ರ EMIಯೋ ಅಥವಾ ಮತ್ತೊಂದು ಅದ್ರ ಸಾಲನೋ ಕಟ್ಟೋಕ್ಕಾಗ್ದಲೇ ಸಮಸ್ಯೆಗೆ ಸಿಗಾಕೋಣ ಅಂತ ವಿಷಯ ಖಂಡಿತ ನಡೀತದೆ, ಎಚ್ಚರದಿಂದಿರಿ. ಇನ್ನು ಗುರುಬಲ ಇರೋದಿಲ್ಲ ವೃಶ್ಚಿಕ ರಾಶಿಯವರಿಗೆ, ಅಯ್ಯೋ ಸಾರಿ ಮಕರ ರಾಶಿಯವರಿಗೆ. ಗುರು ಆರರಲ್ಲಿ ರೋಗಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಎಲ್ಲರೂ ಕೂಡ ನಿಮಗೆ ಶತ್ರುಗಳು ಜಾಸ್ತಿ ಆಗ್ತಕ್ಕಂಥ ಕಾಣ್ತಾ ಇದೆ. ಹಾಗಾಗಿ ಗುರುವಿನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಉತ್ತಮ. ಒಂದು ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ಅಡೆ ತಡೆ ವಿಳಂಬ ಹಲವಾರು ಸಮಸ್ಯೆಗಳು ಅನುಭವಿಸ್ತೀರಿ. ಸ್ವಲ್ಪ ಎಚ್ಚರಿಕೆಯಿಂದಲೇ ಗುರುವಿನ ಆರಾಧನೆಯನ್ನು ಮಾಡಿ, ಸಾಧ್ಯವಾದರೆ ಗುರುರಾಯರ ದೇವಸ್ಥಾನಕ್ಕೆ ಭೇಟಿ ನೀಡಿ, ಅನುಕೂಲ ಇರ್ತಕ್ಕಂಥವ್ರು ಮಂತ್ರಾಲಯಕ್ಕೋ ಶಿರಡಿಗೋ ಭೇಟಿ ನೀಡ್ತಕ್ಕಂಥದ್ದು ನಿಮಗೆ ಇರೋ ಸಮಸ್ಯೆಯಲ್ಲಿ ಹೊಸ ಸಮಸ್ಯೆಯನ್ನು ಹುಟ್ಟಾಕದೆ ಯಥಾಸ್ಥಿತಿನ ಕಾಯ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಹಂಗಂತ ಇವನು ಮಾಡಿದ ತಕ್ಷಣ ಎಲ್ಲ ಈಡೇರ್ಬಿಡ್ತೈತಿ. ಕೆಲವೊಬ್ರು ಹೇಳ್ತಾರೆ, ನಾವು ಅಲ್ಲಿಗೂ ಮಂತ್ರಾಲಯಕ್ಕೂ ಹೋಗಿ ಬಂದು ಶಿರಡಿಗೂ ಹೋಗಿ ಬಂದು ಪೂಜೆನೇ ಮಾಡಿಸ್ತು, ಹಂಗೆ ಮಾಡಿಸ್ತು, ಹಿಂಗೆ ಮಾಡಿಸ್ತು, ಆದರೆ ಏನೂ ನಮಗೆ ರಿಸಲ್ಟ್ ಕಾಣಲಿಲ್ಲ ಅಂದರೆ ನೀವೀಗಿರೋ ಸಮಸ್ಯೆಯಿಂದ ಹೊಸ ಸಮಸ್ಯೆ ಬರಲ್ಲ ಅಷ್ಟೇ, ಯಥಾಸ್ಥಿತಿ ಸ್ಟೇಟಸ್ ಕೋ ಕಾಯ್ಕೊಂಡು ಹೋಗ್ಬೋದೇ ವಿನಃ ಅದು ನೀವು ಮಾಡಿದ ತಕ್ಷಣ ಒಳ್ಳೇದಾಗ್ತೈತಿ, ನಿಮ್ಮೆಲ್ಲ ಕೆಲಸ ಕಾರ್ಯಗಳು ನಡೆದೋಗ್ಬಿಡ್ತವೆ ಅಂತಲ್ಲ ನಮ್ಮ ಮಾತಿನ ಅರ್ಥ. ಹೊಸ ಡ್ಯಾಮೇಜ್ ಆಗದೆ ರೀತಿ ನೀವು ಯಥಾಸ್ಥಿತಿನ ಕಾಯ್ದುಕೊಳ್ಬೋದು. ಇನ್ನು ಸಪ್ತಮದಲ್ಲಿರೋ ಸೂರ್ಯ ಈ ವಿಚಾರದಲ್ಲಿ ಎಚ್ಚರಿಕೆಯಾಗಿರಿ. ಒಂದು ಜುಲೈ 16ರ ನಂತರ ಆಗಸ್ಟ್ ಒಂದು 16ರವರೆಗೆ ಒಂದು ತಿಂಗಳ ಸಮಯ ಹೆಂಡತಿ ಜೊತೆಗಾಗಲಿ ಯಾವುದೇ ಗಲಾಟೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಪಾರ್ಟ್ನರು ವ್ಯವಹಾರದಲ್ಲಿ ಯಾವುದೇ ತಂಟೆ ತಕರಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮಾಡ್ಕೊಂಡ್ರೆ ತವರಿಗೆ ಹೋದ ಹೆಂಡ್ತಿ ವಾಪಸ್ ಬರಲ್ಲ, ಇಲ್ಲ ಹೊರಗೋದ ಗಂಡ ವಾಪಸ್ ಮನೆಗೆ ಬರಲ್ಲ, ಹಾಗೆ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಮಕರ ರಾಶಿಯವರು ಸಾಂಸಾರಿಕ ಜೀವನದಲ್ಲಿ ಮತ್ತು ಪಾರ್ಟ್ನರ್ ವ್ಯವಹಾರ ಯಾರ್ಯಾರು ಮಾಡ್ತಾಯಿದ್ದೀರಿ ಆ ವ್ಯವಹಾರದಲ್ಲೂ ಕೂಡ ಈ ಒಂದು ತಿಂಗಳು ಎಚ್ಚರಿಕೆಯಿಂದ ಇರ್ತಕ್ಕಂಥ ಉತ್ತಮ. ಇನ್ನು ಅಷ್ಟಮದಲ್ಲಿನ ಕುಜ ಖಂಡಿತ ಅದು ಮರಣಸ್ಥಾನ. ಹಾಗಾಗಿ ಏನಾದರೂ ಒಂದು ಬ್ಲಡ್ ಸೈಟ್ನಲ್ಲಿ ಸಮಸ್ಯೆನೇ ಕಾಣ್ತಕ್ಕಂಥದ್ದು ಕಾಣ್ತಾ ಇದೆ. ಹಾಗಾಗಿ ಕೇತುನೊಟ್ಟಿಗೆ ಸಂಬಂಧಪಟ್ಟಿರೋದ್ರಿಂದ ಸ್ವಲ್ಪ ಎಚ್ಚರವಾಗಿರಿ. ಒಂದು ಜುಲೈ 28ರವರೆಗೂ ಸಾಧ್ಯವಾದರೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ನಿಮಗೆ ಯಾವುದೇ ಡ್ಯಾಮೇಜ್ ಆಗದೆ ರೀತಿ, ಹೊಸ ಸಮಸ್ಯೆ ಹುಟ್ಟಾಗ್ದ ರೀತಿ ಇರ್ತಕ್ಕಂಥದ್ದನ್ನ ಕಾಣ್ಬೋದು. ಇಷ್ಟು ಮಕರ ರಾಶಿಯವರಿಗಿರ್ತಕ್ಕಂಥದ್ದು. ಗುರುಬಲ ಇಲ್ಲ, ಎಚ್ಚರವಾಗಿರಿ. ಗುರುವಿನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಗುರುವಿನ ಮಂತ್ರಗಳನ್ನು ಸ್ಫಟಿಸ್ತಕ್ಕಂಥದ್ದು ನಿಮಗೆ ಉತ್ತಮವಾದ ಫಲಿತಾಂಶಗಳನ್ನು ತಂದುಕೊಡ್ತದೆ. ನೀವು ಯಾವುದೇ ಹೊಸ ಕೆಲಸ ಕಾರ್ಯಗಳನ್ನ ಏನೂ ಮಾಡೋಕ್ಕೋಗ್ಬೇಡ್ರಿ. ಈಗೇನು ಯಥಾಸ್ಥಿತಿ ನೀವೇನು ಮಾಡ್ತಿದ್ದೀರಿ ಅಷ್ಟನ್ನು ಮಾತ್ರ ಮಾಡ್ಕೊಂಡಿರಿ. ಹೊಸ ಯಾವುದೇ ಯೋಜನೆಗಳು, ಭವಿಷ್ಯದ ಯೋಜನೆಗಳು, ನವನವೀನ ಯೋಜನೆಗಳು ಯಾವೂ ಬೇಡ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ Aster master YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನೇ ವೀಕ್ಷಿಸಿ. ನಮಸ್ಕಾರ.